ವಿರೋಧ ಪಕ್ಷ ಅನ್ನೋ ಇರೋ ವಿರೋಧ ಮಾಡೋಕ್ಕೆ ಅಂತ ಸುಮ್ಮ ಸುಮ್ಮನೆ ವಿರೋಧ ಮಾಡೋಕ್ಕಾಗಲ್ಲ. ಅವರೂ ಪ್ರಜೆಗಳಿಂದ ಗೆದ್ದಿದ್ದಾರೆ. ವಿರೋಧ ಪಕ್ಷದಲ್ಲಿ ಕೆಲವರು ಸದಸ್ಯರುಗಳಾಗಿದ್ದಾರೆ, ಗೆದ್ದಿದ್ದಾರೆ. ನಮ್ಮ ನಾಯಕರುಗಳು ಯಾಕೆ ಅಂತಂದರೆ, ನಾನು ಸುಮಾರು ಸುಮಾರು ನಲವತ್ತು ವರ್ಷಗಳಿಂದ ನಾನು ರಾಜಕೀಯದಲ್ಲಿದ್ದೆ. ಎಲ್ಲರೂ ಹೇಳೋದೇನು ಅಂತಂದರೆ, ನಾವು ಮತದಾರರ ಹತ್ರ ಅವರ ಹೆಸರುಗಳಿಗೆ ರಾಮಕ್ಕ, ಬೊಮ್ಮಕ್ಕ, ತಿಮ್ಮಕ್ಕ, ವೆಂಕಟರಮಣಪ್ಪ ಅಂತ ಹೇಳ್ಬಿಟ್ಟು ನಿಮ್ಗೆ ಏನು ಕೆಲಸ ಸೌಕರ್ಯಗಳನ್ನು ಮಾಡಿಕೊಡ್ತೀವಿ ಅಂತ ಹೇಳಿ ಬಂದು ಗೆದ್ದುತ್ತಾರೆ. ಜನಪ್ರತಿನಿಧಿಯಾಗಿ ಜನನಾಯಕನಾಗ್ತಾನೋ ಅವ್ರು ಕೆಲಸ ಮಾಡಬೇಕು. ಬೆಳಗ್ಗೆ ಎದ್ದೇಳಬೇಕು, ಅವ್ರ ವಾರ್ಡ್ ಎಷ್ಟು ಒಂದು ಅರ್ಧ ಅವರ್ ಒನ್ ಅವರ್ ವಾಕಿಂಗ್ ಬಂದಾಗ ಹೋಗಬೇಕು, ಕೆಲಸ ಕಾರ್ಯಗಳನ್ನು ಮಾಡಬೇಕು, ಇದು ಮಾಡಬೇಕು. ಯಾಕಂತಂದರೆ ಇವತ್ತಿನ ದಿವಸ ಬೋರ್ಡ್ ಕೊಡಿಸಿದ್ದಾರೆ, ಆ ಬೋರ್ಡ್ ಕಟ್ಸಿರ್ತಕ್ಕಂಥ ನಾಯಕರೇನೆ ಸೋತೋಗಿದ್ದಾರೆ, ನಾವೇನು ಕೆಲಸ ಮಾಡೋದು ಅಂತ ಹೇಳ್ಬಿಟ್ಟು ನಮ್ಮ ಕಾಂಗ್ರೆಸ್ ಪಕ್ಷದ ಶಾಸಕರಾಗಿರ್ತಕ್ಕಂಥ ಶರತ್ ಬಚ್ಚೇಗೌಡರಿಗೆ ಒಂದು ಕೆಟ್ಟ ಹೆಸರಂತ. ಯಾಕಂತಂದರೆ ಸರ್ಕಾರ ಅವ್ರದ್ದೇ, ರಾಜ್ಯ ಅವ್ರದ್ದೇ, ಆ ರಾಜ್ಯಕ್ಕೆ ಅವರೇ ಚಕ್ರವರ್ತಿಗಳು, ಅವರೇ ಇಲ್ಲಿದ್ದೇ ಶಾಸನ, ಅವರ ಅನುದಾನಗಳು ಕೊಡ್ತಾ ಇಲ್ಲ ಅಂತೇಳಿ ಜನಗಳಿಗೆ ಅರ್ಥ ಆಗ್ಬೇಡಿ ಅಂತ ಹೇಳ್ಬಿಟ್ಟು ಇವ್ರು ಏನು ಮಾಡಿಬಿಟ್ಟಂದ್ರೆ ವಿಫಲರಾಗಿದ್ದಾರೆ. ಬೋರ್ಡ್ ಇದ್ದ ಮೇಲೆ ಎಲ್ಲ ಇದು ಮಾಡಬೇಕು. ನಾವು ಹೇಳಿದ ಅವ್ರಿಗೆ ಎಚ್ಚರಿಕೆ, ಪಕ್ಕದಲ್ಲಿ ಇರ್ತಕ್ಕಂಥ ಅಧ್ಯಕ್ಷರು ಅವ್ರಿಗೆ ಕೊಡ್ತೀವಿ. ರಾಜಕೀಯ ಬೇರೆ. ಮೊನ್ನೆ ಬಚ್ಚೇಗೌಡರು ಹೇಳ್ತಾ ಇದ್ರು ಏನು ಗೊತ್ತಾ, ನಾವು ರಾಜಕೀಯದಲ್ಲಿ ಗೆದ್ದಿದ್ದೀವಿ, ಒಂದು ಪ್ಲಾಟ್ ಮಾರ್ಕ್ ಬಂದುಬಿಡ್ತೀವಿ, ಎಲ್ಲ ಕೆಲಸಗಳು ಎಲ್ಲರಿಗೂ ಚೆನ್ನಾಗಿ ಕೆಲಸ ಮಾಡ್ಕೊಡ್ಬೇಕು ಅಂತ ಹೇಳ್ತಾರೆ. ಅದೇ ರೀತಿ ಅವರ ಪುತ್ರ ಶರತ್ ಬಚ್ಚೇಗೌಡರು ಮಾಡ್ತಾ ಇದ್ದಾರೆ. ಇವಾಗ ನಮ್ಗೆ ಏನು ಹೇಳ್ತಾರೆ, ಏನೇನು ಸಮಸ್ಯೆಗಳು ಇದೆಯಾ ಅದೆಲ್ಲೆಲ್ಲ ಹೋಗಿ ಹೇಳಿ ಕೇಳ್ತಾ ಇದ್ದರೆ ನನಗೆ ಹೇಳಿ ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಇವಾಗ ನಿನ್ನೆ ಏನಿಲ್ಲ, ನಮ್ಮ ಸಮುದಾಯದ ಹಬ್ಬ ಆಯಿತು, ಅವರು ಬಂದಿದ್ದರು. ಸಣ್ಣದಾಗಿ ಒಂದು ಬೇಡಿಕೆ ಇಟ್ಟಿದ್ರು, ಒಂದು ಬೇಡಿಕೆ ಇಟ್ಟಿದ್ದಕ್ಕೆ ಎರಡು ಬೇಡಿಕೆಗಳು ಇಟ್ಟು ಇನ್ನೂ ಏನಾದರೂ ಇದೆಯಾ ಅಂದರು. ಮುಂದಿನ ದಿನಗಳಲ್ಲಿ ಹೇಳ್ತೀವಿ ಸರ್, ಇಷ್ಟನ್ನು ಬೇಡಿಕೆ ಮಾಡ್ಕೊಡಿ ಅಂತಂದು. ಅದು ಅಲ್ಲದೆ ನನ್ನ ಬಿ ಎಮ್ ಆರ್ ಡಿಯಿಂದ ಎಷ್ಟು ಇಪ್ಪತ್ತಾರು ಕೋಟಿನ ಸರ್, ಇಪ್ಪತ್ತು ಕೋಟಿ ಅನುದಾನ ತಂದು ಆಗ್ತಾ ಇದ್ದಾರೆ. ಯು ಜಿ ಡಿದ ಬಗ್ಗೆನೂ ಕೇಳಿದ್ರೆ ಆಗ್ತಾ ಇಲ್ಲ ಅಂತ ಯು ಜಿ ಡಿ ಬಗ್ಗೆ ರೇಟ್ ಮಾಡಿಕೊಡ್ತಾ ಇದ್ದಾರೆ. ಆದರೆ ಎಲ್ಲನೂ ಮೂವತ್ತೊಂದು ವಾರ್ಡಿನ ಮಿತ್ರರಲ್ಲ ನಾನು, ನೀವು ಜನರಿಂದ ಆಯ್ಕೆ ಆಗಿದ್ದೀರಾ, ಅರ್ಥ ನಿಮ್ಮನ್ನ ಆರು ತಿಂಗಳು ಇರ್ತೀರಾ, ಈಗಲೂ ಹೆಚ್ಚು ನಿಮ್ಮ ನಮ್ಮ ಕೆಲಸಗಳನ್ನು ನೀವು ಮಾಡಿಕೊಟ್ಬಿಟ್ಟು ದಯವಿಟ್ಟು ಹೇಳ್ತೀವಿ, ಬನ್ನಿ ಶಾಸಕರ ಹತ್ರ ಬನ್ನಿ ಸರ್, ನೀವು ಇಡೀ ತಾಲೂಕಿನ ಪ್ರತಿನಿಧಿಗಳೇ, ನಾವು ನಗರ ಪ ಪ್ರತಿನಿಧಿಗಳು ಸರ್, ನಾವೆಲ್ಲ ಒಂದಾಗಿರೋಣ, ನಮ್ಗಿಂಥ ಸಮಸ್ಯೆ ಇದೆ, ಇಂಥ ಅನುದಾನ ಕೊಡಿಸಿ ಅಂತ ಹೇಳ್ಬಿಟ್ಟು ಕೇಳಿದ್ರೆ ನಾನು ಕೊಡ್ಸಲ್ಲ ಅಂತ ಏನಾದ್ರು ಹೇಳಕ್ಕತ್ತಾರ? ಆಗ ಕೊಡ್ಸಲ್ಲ ಅಂತ ಹೇಳ್ತಕ್ಕ ನೀವು ಮಾಧ್ಯಮ ಮಿತ್ರರು ನೀವು ಇರ್ತೀರಲ್ಲ, ಗೊತ್ತಾಗತ್ತಲ್ಲ. ಆದ್ದರಿಂದ ದಯವಿಟ್ಟು ಎಲ್ಲ ನಗರಸಭೆ ಸದಸ್ಯರಿಗೆ ಒಂದು ಕಿವಿ ಮಾತನ್ನು ಹೇಳ್ತಾ ಇದ್ದೀನಿ, ದಯವಿಟ್ಟು ಮುಂದಿನ ಇನ್ನಾದ್ರೂ ಆರು ತಿಂಗಳವರೆಗೂ ನೀವು ಒಳ್ಳೆಯ ಕೆಲಸಗಳನ್ನು ಮಾಡಿಬಿಟ್ಟು ಜನರ ಸಂಪರ್ಕ, ಜನರ ಹತ್ರ ಒಳ್ಳೆ ಕೆಲಸ ತಗೊಳ್ಳೋಕ್ಕೂ ಹೋಗಬೇಕು. ಇಲ್ಲ ನೀವು ಇಲ್ಲ ಅಂತಂದರೆ ಅವ್ರು ಶ್ರೀನಿವಾಸ ಅವರು ಹೇಳಿದ್ರಲ್ಲ, ಮುಂದಿನ ನಾವು ಚಳುವಳಿಗೆ ಎಚ್ಚೆತ್ಕೊಳ್ಳೋಕೆ ರೆಡಿ ಆಗಿದೆ. ಯಾಕಂದರೆ ಫಸ್ಟು ಸ್ಟೆಪ್ ಬೈ ಸ್ಟೆಪ್ ಮಾಧ್ಯಮ ಮಿತ್ರರಿಗೆ ತಿಳಿಸ್ಬೇಕು, ನೀವು ಇದನ್ನು ಪ್ರಸಾರ ಮಾಡ್ತೀರಾ, ಅದರಲ್ಲೂ ನಮಗೆ ಫಲಿತಾಂಶ ಸಿಗಲೇ ಇಲ್ಲ ಅಂದರೆ ಮುಂದಿನ ದಿನಗಳೆಲ್ಲ ನಮ್ಮ ನಾಯಕರು ಹೇಳಿದ್ದಾರೆ, ನೀವು ವಾಲಂಟಿಯರ್ ಹೋಗಿ ನಿಮ್ಮ ಕೆಲಸಗಳನ್ನು ನೀವು ಮಾಡ್ತಾ ಇದ್ರೆ, ಮುಂದಿನ ನೀವು ಕೆಲಸಗಳನ್ನು ಮಾಡ್ತಾ ಇದ್ದರೆ ಜನ ನೋಡಿಬಿಟ್ಟು ನಿಮ್ಮನ್ನು ಪ್ರತಿನಿಧಿಸ್ತಾರೆ, ಒಳ್ಳೆಯ ಕೆಲಸಗಳನ್ನು ಮಾಡಕ್ಕೆ ಹೋಗಿ ಅಂತ ಹೇಳ್ತಾ ಇದ್ದಾರೆ ಹೊರತು ಏನೂ ಇಲ್ಲ. ಆದ್ದರಿಂದ ಇಷ್ಟು ವರ್ಷಗಳಿಂದ ನೀವು ಯೋಚನೆ ಮಾಡಿ, ಎಷ್ಟು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷ ಇತ್ತೋ ಆ ಕಾಂಗ್ರೆಸ್ ಪಕ್ಷಗಳಿಂದನೇ ಕೆಲಸಗಳಾಗ್ತಾ ಇದ್ದವು. ದಯವಿಟ್ಟು ಅರ್ಥ ಆಯ್ತಾ? ಇದರಿಂದ ಈಗಲೂ ಇದೊಂದು ಅವರಿಗೆ ಕಿವಿ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ತಿಳ್ಕೊಂಡು ಇನ್ನು ಅವರಿಗೆ ಇರ್ತಕ್ಕಂಥ ಕಾಲಾವಧಿಯನ್ನು ಒಳ್ಳೆ ಕೆಲಸಗಳು ಮಾಡಿಬಿಟ್ಟು ಇದು ಮಾಡ್ತಾರೆ. ಒಂದು ಉದಾಹರಣೆ ಹೇಳ್ತೀನಿ, ನಮ್ಮ ವಾರ್ಡಲ್ಲೇ ಅಧ್ಯಕ್ಷರೇ ಇರೋದು. ಹತ್ತು ಗುರುವಾರದಿಂದ ಗುರುವಾರ ಎಂಟು ದಿವಸಕ್ಕೆ ನೀರಿರಲಿಲ್ಲ. ಒಂಬತ್ತನೇ ದಿವಸ ಫೋನ್ ಮಾಡಿದೆ, ಅಲ್ಲಿ ಬೋರನ್ನು ಒಂದು ಇದೆ, ಆ ಬೋರನ್ನು ತೆಗೆಸ್ಬಿಟ್ಟು ಹೊಸ ಬೋರ್ ಬರಬೇಕು ಅಂತಂದ್ರು. ನಾನು ಅಧಿಕಾರಿನ ಕೇಳಿದೆ, ಎಲ್ ಟಿ ವೆಂಕಟೇಶ್ ಅವ್ರನ್ನ ಕೇಳಿದಾಗ ಸರ್ ಹೊಸ ಬೋರ್ಡ್ ಅಧ್ಯಕ್ಷರು ಹೇಳಿದ್ದಾರೆ, ಆದ್ರಿಂದ ಇಳಿಸ್ಬೇಕು ಅಂತ. ಅಷ್ಟುವರೆಗೂ ಶನಿವಾರ ಭಾನುವಾರ ಹಿಂದೂಗಳ ಹಬ್ಬ ಬರ್ತಾರೆ, ಭಾನುವಾರ ಸೋಮವಾರ ಮುಸಲ್ಮಾನರ ಹಬ್ಬ ಬರ್ತಾರೆ, ಅವರಿಗೆ ನೀರು ಬೇಡವಾ? ಇದನ್ನು ಮಾಡಿ ನೀರು ಮುಷ್ಟು ಬಿಡುತ್ತಂತೆ ಖಾಲಿ ಎಷ್ಟು ಒಂದು ಅವರು ಅದನ್ನು ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾರೆ. ಇವರು ನಗರಸಭೆ ಮಾಜಿ ಸದಸ್ಯರು, ಇವ್ರಿಗೆ ತಿಳುವಳಿಕೆ ಇದೆ ಅಂತ ಹೇಳಿಬಿಟ್ಟಿದೆ. ಖಾಲಿ ಒಂದು ಎರಡು ಅವರ್ ಬಿಟ್ಬಿಟ್ಟು ಆಮೇಲೆ ಇದು ಮಾಡಿದ್ರು. ಆದ್ದರಿಂದ ಮುಂದಿನ ದಿನಗಳಲ್ಲಿ ತಾವುಗಳು ಇರುವಾಗ ಮಾಧ್ಯಮ ಮಿತ್ರರು ಯಾವ ಯಾವ ಪತ್ರಿಕೆಗಳಿಗೆ ಹಾಕಬೇಕು ಹಾಕಿ ತಿಳಿಸಿ, ಅದನ್ನು ಸರಿಯಾಗಿ ಆಗಲಿಲ್ಲ ಅಂತಂದರೆ ಖಂಡಿತವಾಗಿಯೂ ನಮ್ಮ ನಾಯಕರಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಶರತ್ ಬಚ್ಚೇಗೌಡರು ಹೇಳಿದ್ದಾರೆ, ನಾವು ಎಚ್ಚೆತ್ಕೊಂಡೇ ಎತ್ಕೊಳ್ತೀವಿ. ಹಾಗೂ ಇವಾಗ ಯಾವ ಯಾವ ವಾರ್ಡ್ಗಳು ನಾವೇ ವಾಲಂಟಿಯರ್ ಆಗಿ ಅಧಿಕಾರಿಗಳಿಗೆ ಹೇಳ್ತೀವಿ, ಮಾಡಲಿಲ್ಲ ಅಂತಂದ್ರೆ ನಮ್ಮ ಶಾಸಕರಿಗೆ ಹೇಳಿಬಿಟ್ಟು ನಾವು ಗಲಾಟೆಗಳನ್ನು ಮಾಡಿಬಿಟ್ಟು ಪ್ರಜೆಗಳಿಗೆ ನಾವು ಒಳ್ಳೆ ಇದು ಮಾಡ್ಕೊಡೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಆದ್ದರಿಂದ ಎಲ್ಲ ಗೌರವಾನ್ವಿತ ಮತ ಬಾಂಧವರು ಪ್ರಜೆಗಳು ತಿಳಿಸ್ತಾ ಇದ್ದೀವಿ, ಮುಂದಿನ ದಿನಗಳು ಒಳ್ಳೆ ಕಾಂಗ್ರೆಸ್ ಪಕ್ಷದ ಯಾರೇ ಆಗಲಿ ಒಳ್ಳೆ ಸದಸ್ಯರುಗಳನ್ನೇ ನಿಲ್ಲಿಸೋದಕ್ಕೆ ಅರ್ಥ ಆಯ್ತಾ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾಕೆಂತಂದ್ರೆ ಆದ್ದರಿಂದ ಮುಂದಿನ ದಿನಗಳಲ್ಲಿ ಅಂಥವ್ರನ್ನೇ ಗೆಲ್ಲಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಕೊನೆಯಲ್ಲಿ ನಾವು ಅವ್ರಿಗನ್ನ ಕೇಳ್ಕೊಳ್ತಾ ನನ್ನ ನಾಲ್ಕು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಎಲ್ಲರಿಗೂ ಒಂದೇ ಜೈ ಹಿಂದ್, ಜೈ ಕರ್ನಾಟಕ.